ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಸೂಪರ್ ಡೂಪರ್ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೆಲ್ಲ ಬಾದಿನಿ ಅಂದ್ರೆ ಅವೆನ್ಯೂ ಮೈನ್ ರೋಡ್ ಅಲ್ಲಿ ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಈ ಕಡೆ ಕಾಣಿಸ್ತಾ ಇದಲ್ವರ ಇಂಡಿಯನ್ ಬ್ಯಾಂಕ್ ಪಕ್ಕದಲ್ಲೇ ಒಂದ್ ಸಂಧಿ ಬರುತ್ತೆ, ಜುಮಾ ಮಸೀದಿ ರೋಡ್ ಅಂತ. ಯಾರನ್ನ ಕೇಳಿದ್ರು ಹೇಳ್ಬಿಡ್ತಾರೆ. ಈ ರೋಡಲ್ಲಿ ಸೂಪರ್ ಆಗಿರುವಂತ ಅಂಗಡಿ. ಅಂಗಡಿಯ ವಿಶೇಷತೆ ಏನಂತ, ನಿಮಗೇನಾದ್ರೂ ಡೈರೆಕ್ಟ್ ಸೂರತ್ ಫ್ಯಾಕ್ಟ್ರಿಯಿಂದ ಸೀರೆಗಳೆಲ್ಲ ಸಿಕ್ಕಿದ್ರೆ, ಅದು ಮ್ಯಾನುಫ್ಯಾಕ್ಚರ್ ಅಂದ್ರೆ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ ಸೀರೆಗಳೆಲ್ಲ ಸಿಕ್ಕಿದ್ರೆ, ಅದು ಸಿಂಗಲ್ ಪೀಸ್ ಸಿಕ್ಕಿದ್ರೆ ಸೂಪರ್ ಅಲ್ಲ? ಎಸ್, ಅಂತ ಅಂಗಡಿನೇ ಕಂಡಿಡ್ಕೊಂಡ್ ಬಂದಿದ್ದೀನಿ. ಎಲ್ಲಿದ್ದೀನಿ ಅಂದ್ರೆ ಜುಮಾ ಮಸೀದಿ ರೋಡು ಫುಲ್ ಸ್ಟ್ರೈಟ್ ಬಂದ್ರಿ ಅಂದ್ರೆ ಇಲ್ಲಿ ನಿಮಗೆ ಸಿಗುತ್ತೆ. Textile co-operative bank opposite ಅಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇರುತ್ತೆ. ಈ ಬಿಲ್ಡಿಂಗ್ ಅಲ್ಲಿ ನಿಮಗೆ ಸಿಗುವಂತದ್ದೇ RAMAA SILKS ಅಂತ. ಸಖತ್ತಾಗಿರುವಂತ soft silk, Banaras silk, Patola silk, designer silk, printed silk, cotton silk, ಎಲ್ಲಾ ತರದ ಸೀರೆಗಳು ಸಿಗುತ್ತೆ. ಬರೀ ಟೂ ಹಂಡ್ರೆಡ್ ರುಪೀಸ್ ಇಂದ ನಿಮಗೆ ತ್ರೀ ತೌಸಂಡ್ ರುಪೀಸ್ ತನಕ ಎಲ್ಲಾ ವಿಧವಾದ ಸೀರೆ ಹೋಲ್ಸೇಲ್ ಅಂಡ್ ರಿಟೇಲ್ ಎರಡೂ ಮಾರ್ತಾ ಇದ್ದಾರೆ. ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸು, ಓನ್ ಯೂಸ್ಗೆ ಬೇಕಾ ಓನ್ ಯೂಸ್ಗೆ, ಯಾರು ಬೇಕಾದ್ರೂ ಬನ್ನಿ, ಡೈರೆಕ್ಟ್ ಸೂರತ್ ಫ್ಯಾಕ್ಟ್ರಿಯಿಂದ ಸೀರೆಗಳನ್ನ ಕೊಂಡ್ಕೊ ಹೋಗ್ಬೋದು. ಕೇಳೋದಕ್ಕೆ ಖುಷಿ ಆಗುತ್ತಲ್ಲ? ಎಸ್, ನನಗೂ ಹಾಗೆ ಇತ್ತು. ನಿಮಗೇನಾದ್ರೂ ಸೀರೆಗಳೆಲ್ಲ ಬೇಕು ಅಂದ್ರೆ ಬಂದು ನೋಡಿ ಖರೀದಿ ಮಾಡ್ಕೊಳ್ಳಿ. ಈ ಬಿಲ್ಡಿಂಗ್ ಅಲ್ಲಿ ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಫೋರ್ತ್ ಫ್ಲೋರ್ ಲಿಫ್ಟ್ ಇದೆ. ಸೊ ಭಯಾನೇ ಅವಶ್ಯಕತೆ ಇಲ್ಲ. ಸೊ ಆರಾಮ್ಸೆ ಲಿಫ್ಟ್ ಅಲ್ಲಿ ಈಸಿಯಾಗಿ ಹೋಗಿ ಪರ್ಚೇಸ್ ಮಾಡ್ಕೊಬಹುದು. ಸೊ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಅಂಗಡಿ ಹೆಸರು ಬಂದ್ಬಿಟ್ಟು RAMAA SILKS ಅಂತ. ಎಸ್, ಮ್ಯಾನುಫ್ಯಾಕ್ಚರರ್ ಹತ್ರನೇ ಡೈರೆಕ್ಟ್ ಆಗಿ ಸೀರೆ ತಗೊಳ್ಳುವಾಗ ಎಷ್ಟು ಒಳ್ಳೆ ವಿಷಯ ನಡೆಯುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋದಲ್ಲಿ ಸೀರೆ ಪ್ರೈಸ್ ಎಲ್ಲ ಕೇಳಬೇಕಾದ್ರೆ ನಾನೇ ಅಬ್ಬಬ್ಬ ಅರೆ ರೇ ಇಷ್ಟು ಕಡಿಮೆ ಪ್ರೈಸ್ ಆತ ಅನ್ನಂಗಿತ್ತು. ಇದೆಲ್ಲ ನೋಡ್ತಾ ಇದ್ರ ಫ್ಯಾಕ್ಟ್ರಿಯಿಂದ ಮೇಕ್ ಮಾಡಿ ಡೈರೆಕ್ಟ್ ಸೂರತ್ ಫ್ಯಾಕ್ಟ್ರಿಯಿಂದ, ಇವ್ರದೇ ಓನ್ ಫ್ಯಾಕ್ಟ್ರಿ ಇದೆಯಂತೆ. ಸೊ ಅಲ್ಲಿಂದ ತಗೊಂಡು ಡೈರೆಕ್ಟ್ ಆಗಿ ನಮಗೆ ಸೇಲ್ ಮಾಡ್ತಾ ಇದ್ರೆ. ಮೇಡಮ್ ಯಾರಾದ್ರೂ ಬರ್ಲಿ, ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸ್ ಬರ್ಲಿ, ಬಲ್ಕ್ ಬೇಕಾ ಬಲ್ಕ್ ಆಗಿ ಬರ್ಲಿ, ವ್ಯಾಪಾರ ಮಾಡೋರು ಹೆಣ್ಮಕ್ಳು ಯಾರಾದ್ರೂ ಮನೇಲೆ ವ್ಯಾಪಾರ ಮಾಡೋರು ಇದ್ರೆ ಅವರು ಕೂಡ ಬರ್ಲಿ, ಎಲ್ಲರಿಗೂ ಸೂಪರ್ ಆಗಿರುವಂತ ಸೀರೆಗಳನ್ನ ನಾವು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ತುಂಬಾನೇ ಚೆನ್ನಾಗಿದೆ. ಎಲ್ಲದಕ್ಕೂ ಸಹ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರು ಸೀರೆಗಳೆಲ್ಲ ಬೇಕಾ ಬಂದು ನೋಡಿ ಖರೀದಿ ಮಾಡ್ಕೊಳ್ಳಿ. ಅಡ್ರೆಸ್ ತುಂಬಾ ಸಿಂಪಲ್. ಇನ್ ಕೇಸ್ ಇನ್ನೂ ಗೊತ್ತಾಗಿಲ್ಲ ಅಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ, ಅವರೇ ನಿಮ್ಗೆ ಗೈಡ್ ಮಾಡ್ತಾರೆ. ಓಕೆನಾ? ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಆಗಕ್ ಹೋಗ್ಬೇಡ್ರಿ. ಅಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಕೂಡ ಅಡ್ರೆಸ್ ಕೊಟ್ಟಿರ್ತೀನಿ, ಗೂಗಲ್ ಮ್ಯಾಪ್ ಲಿಂಕು ಕೂಡ ಕೊಟ್ಟಿರ್ತೀನಿ. ಓಕೆನಾ? ನೋಡ್ರಿ ಎಷ್ಟು ಸೂಪರ್ ಆಗಿದಲ್ಲ. ನಾನು ಮಾತಾಡಿದ್ ಜಾಸ್ತಿ ಆಯ್ತಾ? ಇಲ್ಲ, ಹಾಗೇನಿಲ್ಲ, ವರ್ತ್ ರೀ. ನೀವು ಅಂಗಡಿಗೆ ಬಂದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಹಲೋ ಸರ್, ನಮಸ್ಕಾರ.
ಮೇಡಮ್ ನಮ್ಮ ನಮಸ್ತೆ ಮೇಡಮ್, RAMAA SILK ನಮ್ಮ ಮಾತಾಡೋ ಚಿಕ್ಕಪೇಟೆಯಲ್ಲಿದೆ.
ಹಾಂ ಹಾಂ
ನಾವು ಸಿಲ್ಕ್ ಸ್ಯಾರೀಸು ಫ್ಯಾನ್ಸಿ ಸ್ಯಾರಿ ಇದೆ. ಟೂ ಹಂಡ್ರೆಡಿಂದ ಅಪ್ ಟು ಮ್ಯಾಕ್ಸಿಮಮ್ ವರ್ಕ್ ಇದೆ. ಪ್ರತಿಯೊಂದು ತೋರಿಸ್ತೀವಿ ನಾವು. ಪ್ರಿಂಟೆಡ್ ಸಿಲ್ಕ್ ಇದೆ, ರಾ ಸಿಲ್ಕ್ ಇದೆ, ಸಾಫ್ಟ್ ಸಿಲ್ಕ್ ಇದೆ, ಕಾಂಜೀವರಂ ಸಿಲ್ಕ್ ಇದೆ, ಜಾರ್ಜೆಟ್ ಇದೆ, ಪ್ಯೂರ್ ಕ್ರೇಪ್ ಇದೆ.
ಹಾಂ ಹಾಂ ಸೂಪರು. ಹ್ಞೂ
ಪ್ರತಿಯೊಂದೇ ಒಂದೊಂದೇ ನಾವು ತೋರಿಸ್ತಾ ಬರ್ತೀವಿ ನಿಮಗೆ.
ಎಲ್ಲ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿ.
ನೋಡಿ, ಎಲ್ಲ ಇದು ಒಂದೇ ಅಂಗಡಿ ಸಿಗುತ್ತೆ ನಿಮಗೆ. ಮಿನಿಮಮಿಂದ ಮ್ಯಾಕ್ಸಿಮಮ್ವರೆಗೂ ಸಿಗುತ್ತೆ.
ಹಾಂ
ನೀವು ಮದುವೆ ಪರ್ಸ ಪರ್ಪಸ್ ಸಿಗುತ್ತೆ ನಿಮಗೆ, ಮನೇಲಿ ಬೇಕಾದ ಸೇಲಿಂಗು ಸಿಗುತ್ತೆ ನಿಮಗೆ, ಸಿಗು ಸಿಗುತ್ತೆ ಅಂದರೆ
ಹಾಂ ಸಿಂಗಲ್ ಪೀಸ್ ಬೇಕಂದ್ರೆ ಸಿಂಗಲ್ ಪೀಸು ಸಿಗುತ್ತೆ. ಯಾರು ಬೇಕಾದ್ರೂ ಬಂದ್ಬಿಡ್ದು, ಎಷ್ಟು ಪೀಸ್ ಬೇಕಾದ್ರೂ ತೊಗೋಬೋದು.
ಸಿಗುತ್ತೆ ಅಂದರೆ ಹೋಲ್ಸೇಲ್ ಬಿಸ್ನೆಸ್ ಹೋಲ್ಸೇಲ್ ರೇಟಿಗೆ ಕೊಡ್ತಾ ಇದ್ದೀವಿ.
ಹ್ಞೂ
ನಮ್ಮದು ಸೂರತಲ್ಲಿ ಫ್ಯಾಕ್ಟ್ರಿ, ಸೂರತ್ ಡೈರೆಕ್ಟ್ ನಾವೇ ಡೀಲ್ ಮಾಡಿ, ಸೆಂಟ್ರಲ್ಲಿ ಯಾರೂ ಇಲ್ಲ. ಅದಕ್ಕೆ ನಾವು ಫ್ಯಾಕ್ಟ್ರಿಯಿಂದ ನಾವೇ ಮಾಡ್ತಾ ಇರೋದು, ಸೆಂಟ್ರಲ್ಲಿ ಯಾರೂ ಇಲ್ಲ.
ಓಕೆ, ಫ್ಯಾಕ್ಟ್ರಿಯಿಂದ ನಿಮ್ಮ ಹತ್ರ ಬಂದು ನಾವೇ ನೀವೇ ಪರ್ಚೇಸ್. ಸೂಪರು.
ರೀಸನಬಲ್ ರೇಂಜಲ್ಲೇ ನಾವು ಕೊಡ್ತಾ ಇರ್ತೀವಿ ನಿಮಗೆ. ಮಿನಿಮಮ್ಮಿಂದ ಮ್ಯಾಕ್ಸಿಮಮ್ವರೆಗೂ ಸಿಗುತ್ತೆ. ಸ್ಟಾರ್ಟಿಂಗ್ ಟೂ ಹಂಡ್ರೆಡಿಂದ ಸಿಗುತ್ತೆ.
ಹ್ಞೂ
ಪ್ರತಿಯೊಂದು ಒಂದೊಂದು ಪ್ರಾಡಕ್ಟ್ ನಾವು ತೋರಿಸ್ತೀವಿ ನೋಡಿ ನೀವು.
ನೋಡೋಣ, ಆಯ್ತು.
ನಮಸ್ತೆ ನೋಡಿ, ಪ್ರಿಂಟೆಡ್ ಸಿಲ್ಕ್ ಮಾಡ್ತಾ ಇದ್ದೀವಿ ನಿಮಗೆ. ಫುಲ್ ಡಿಜಿಟಲ್ ಪ್ರಿಂಟ್ ಇದು, ಕಲಂಕಾರ ಪ್ರಿಂಟ್ ಅಂತ ಇದು.
ಓಕೆ, ಸೂಪರ್ ಆಗಿದೆಯೇ. ಎಸ್,
ಪೇಸ್ಟಲ್ ಶೇಡ್ಸ್ ಬರುತ್ತೆ ನೋಡಿ. ಸ್ಯಾರಿಲ ಈ ಥರ ಬರುತ್ತೆ, ಡಬಲ್ ಬಾರ್ಡರ್ ಇದು. ಇದು ಪಲ್ಲು ಇದು ನೋಡಿ, ಬ್ಲೌಸ್ ಇದು ಬರುತ್ತೆ, ರಿಚ್ ಪಲ್ಲು ಬರುತ್ತೆ.
ಹಾಂ ಹಾಂ ಬ್ಲೌಸ್ ಹೆಂಗೆ ಬರುತ್ತೆ ಸರ್? ಓಕೆ, ಟಸಲ್ ಎಲ್ಲ ಇದೆಯಾ?
ಹೌದು ಹೌದು, ಸೊ ಡಿಫ್ರೆಂಟ್ ಆಗಿರುತ್ತೆ ನೋಡಿ ನಿಮಗೆ.
ಹಾಂ, ಸೂಪರು. ಹಾಂ ಹಾಂ ಎಸ್
ಪ್ರತಿಯೊಂದರಲ್ಲೂ ಕಲರ್ ಬೇರೆ ಬೇರೆ, ಇದೊಂದು hundred to hundred twenty five colours designs ಬರುತ್ತೆ ನಿಮಗೆ.
ಎಸ್
ಪ್ರತಿಯೊಂದು ಚೆನ್ನಾಗಿರುತ್ತೆ ನಿಮಗೆ. ನೋಡಿ, ಒಂದೊಂದಾಗಿ ತೋರಿಸ್ತೀನಿ ನೋಡಿ.
ಏನು ಬೆಲೆ ಬರ್ಬೋದು ಸರ್ ಇದು?
ಇದು ನಿಮಗೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಒಂದು, ಜಸ್ಟ್ ಬರೀ ಐನೂರು ರೂಪಾಯಿ, ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ.
ಬರೀ ಐನೂರು ರೂಪಾಯಿನಾ? ಯಾರಾದರೂ ಇವಾಗ ಅಂಗಡಿಗೆ ಬಂದು ಸರ್ ಈ ಸ್ಯಾರಿ ನಮಗೆ ಕೊಡಿ ಒಂದು ಐನೂರು ರೂಪಾಯಿಗೆ ಅಂತಂದ್ರೆ ಕೊಟ್ಬಿಡ್ತೀರಾ?
ಓ ಶೂರ್, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಸೂಪರು. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳು ಅಂತ.
ಒಂದು ಡೈರೆಕ್ಟ್ ಮಿಲ್ಲಿಂದ ಬೇರೆ ಡೈರೆಕ್ಟ್ ಮಿಲ್ಲಿಂದ ಪರ್ಚೇಸ್ ಮಾ ಓನ್ ಮ್ಯಾನುಫ್ಯಾಕ್ಚರ್ ಆಗೋದ್ರಿಂದ ನಿಮಗೆ ಕಮ್ಮಿ ಸಿಗುತ್ತೆ.
ಹಾಂ ಹಾಂ
ಸೆಂಟ್ರಲ್ಲಿ ಯಾರೂ ಇಲ್ಲ ನಿಮಗೆ, ಡೈರೆಕ್ಟ್ ನಮ್ಮದೇನೆ.
ಎಸ್, ಅದೊಂದು ಬೆಸ್ಟ್ ವಿಷಯ ಅಲ್ಲವ್ರ.
ಹೌದು,
ಸೊ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು. ಸೊ ನೋಡ್ತಾ ಇದ್ರ ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ RAMAA SILKS ಅಲ್ಲಿ ಸಖತ್ತಾಗಿರುವಂಥ ವೆರೈಟೀಸು. ಸೊ ಇದೆಲ್ಲ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಎಲ್ಲದಕ್ಕೂ ನಿಮಗೆ ಟಸಲ್ಸ್ ಕೂಡ ಇರುತ್ತೆ. ನೀವು ಯಾರು ಅದನ್ನ ಬೇರೆ ತಗೊಂಡು ಅದಕ್ಕೆ ಬೇರೆ ಹಾಕಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ.
ಟಸಲ್ಸ್ ಹಾಕಿದ್ವಿ.
ಸೊ ನಿಮಗೆ ರೆಡಿಮೇಡ್ ಟಸಲ್ಸ್ ಎಲ್ಲ ಬಂದಿರೋದ್ರಿಂದ ಸೂಪರ್ ಆಗಿರುವಂಥ ಸ್ಯಾರೀಸ್ಗಳು ನೋಡ್ರಿ ಎಷ್ಟು ಸಖತ್ತಾಗಿದೆ ಅಂತ. ಯಾವ್ದಾದ್ರು ಸೀರೆ ಇಷ್ಟ ಆಯ್ತಾ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ನೀವು ಅಂಗಡಿಗೆ ಬಂದು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಈ ಥರ ಈ ಸೀರೆ ಇದೆಯಾ ಅಂತ ಕೇಳಿದ್ರಿ ಅಂದ್ರೆ ಅಂಗಡಿಯವ್ರಿಗೂ ಈಸಿ ಇರುತ್ತೆ, ನೀವು ಈಸಿಯಾಗಿ ಶಾಪಿಂಗ್ ಮಾಡ್ಬೋದು. ಎಷ್ಟು ಸೂಪರ್ ಅಲ್ಲ? ಎಸ್, ಇನ್ನು ಕೂಡ ಕಲೆಕ್ಷನ್ಸ್ ನೋಡ್ತಾ ಇದ್ರ ಅರೆ ರೇ ವಾವ್, ಸೂಪರ್ ಆಗಿರುವಂತಹ ನವಿಲು ಸೀರೆ. ಇದು ನನ್ನ ಪರ್ಸನಲ್ ಫೇವ್ರೇಟ್. ಆಲ್ಸೋ ಕಲರ್ ಕೂಡ ಅಷ್ಟೇ, ಕನಕಾಂಬರ ಕಲರ್ ಅಂತ ಹೇಳ್ತೀವಲ್ಲ ನಮ್ ದೊಡ್ಡವರು, ಸೊ ಅಂತ ಸೀರೆಗಳಿದೆಲ್ಲ. ಇದು ಬೇಕಾ? ಇದು ನೋಡ್ರಿ, ಇದು ಎಷ್ಟು ಸೂಪರ್ ಆಗಿದೆ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ರ ಸರ್, ನಿಜವಾಗ್ಲೂ ಒಳ್ಳೆ ಕಲೆಕ್ಷನ್ಸ್ ತಂದಿದ್ದೀರಾ.
Thank you.
ಐನೂರು ರೂಪಾಯಿಗೆ ಇದು ಸೂಪರ್ ವರ್ತಿ ಸೀರೆ ಆಗಿರುತ್ತೆ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಸಿಂಗಲ್ ಪೀಸ್ ಬೇಕಾ RAMAA SILKS ವಿಸಿಟ್ ಮಾಡಿ. ಬಲ್ಕ್ ಆಗಿ ಬೇಕಾ, ವ್ಯಾಪಾರ ಮಾಡ್ತಾ ಇದ್ರಾ ಅಥವಾ ಏನ್ ಹೇಳೋದು ಹೆಣ್ಮಕ್ಳೆಲ್ಲ ಮನೇಲಿ ಬಿಸ್ನೆಸ್ ಏನಾದ್ರು ಮಾಡ್ತಾ ಇದ್ರಾ, ಯಾರು ಬೇಕಾದ್ರೂ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ. ಈ ಬಾರ್ಡ್ರಿಗೆ ಫುಲ್ ಫಿದಾ ಆಗ್ಬೋದು ರೀ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ, ರೆಗ್ಯುಲರ್ ಆಗಿ ನೋಡದೇ ಇರುವಂತಹ ಡಿಫ್ರೆಂಟ್ ಆಗಿರುವಂತಹ ಕಲರ್ಸ್ಗಳನ್ನೇ ಇವಾಗ ತೊಗೊಂಬಂದಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಇಂಗ್ಲೀಷ್ ಕಲರ್ ಅಂತೀವಲ್ಲ ಸರ್ ನಾವು.
ಹೌದು, ಇಂಗ್ಲೀಷ್ ಕಲರ್ ಎಲ್ಲ ಪೇಷಲ್ ಶೇಡ್ಸ್ ನಿಮಗೆ ಇದೆಲ್ಲ.
ಎಸ್, ಸೊ ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಐನೂರು ರೂಪಾಯಿಗೆ ಸೂಪರ್.
ಇದು ಯಾವ ಕಲರ್ ಓಪನ್ ಮಾಡಲಿ ಇದರಲ್ಲಿ
ಎಲ್ಲನೂ ಸೂಪರ್ ಆಗಿದೆ, ಬಟ್ ವೈನ್ ಸಖತ್ತಾಗಿದೆ, ಅದನ್ನು ಓಪನ್ ಮಾಡಿ ಸರ್.
ನೋಡಿ ನೋಡಿ ನೋಡಿ, ಸಮಥಿಂಗ್ ಡಿಫ್ರೆಂಟ್ ಆಗಿದೆ.
ಸೊ ಫ್ರೆಂಡ್ಸ್, ವೈನ್ ಕಲರಲ್ಲಿ ಎಸ್ ಜಾರ್ಜೆಟ್ ಸೀರೆ ಎಲ್ಲರ ಫೇವ್ರೇಟ್.
ಪ್ಯೂರ್ ಜಾರ್ಜೆಟ್ ಬರುತ್ತೆ ಇದು ನಿಮಗೆ.
ನನಗೆ ಪರ್ಸ್ನಲ್ ತುಂಬ ತುಂಬ ತುಂಬಾ ಇಷ್ಟ ಆದಂಥ ಸೀರೆ ಇದು.
ನೋಡಿ, ಫುಲ್ ಲೈಟ್ ವೆಯ್ಟ್ ಬರುತ್ತೆ ನಿಮಗೆ. ಫುಲ್ ಚೆಕ್ಸ್ ಮೇಲೆ ಬುಟ್ಟ ಬರುತ್ತೆ.
ಅರೇ ವಾ, ಹಾಂ ಬ್ಲೌಸ್ ಹೆಂಗಿದೆ ಸರ್?
ಇದು ಪಲ್ಲು ಇದು ನೋಡಿ, ಬ್ಲೌಸ್ ಇದು ಲೈನು ಬರುತ್ತೆ, ಫುಲ್ ಸಾಫ್ಟ್ ಆಗಿರುತ್ತೆ.
ಸಖತ್ ಸಾಫ್ಟ್ ಇದೆ. ಎಸ್, ಯಾರಾದರೂ ಬಂದು ಈ ಸೀರೆನ ತಗೊಂಡ್ರಿ ಅಂದರೆ ನಿಮಗೆ ಖಂಡಿತ ಹೇಳ್ತೀನಿ, ಟ್ರಸ್ಟ್ ಮೀ, ನೀವು ಅಷ್ಟೊಂದು ಇಷ್ಟಪಡ್ತೀರಾ. ತುಂಬ ತುಂಬ ತುಂಬಾನೇ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ ಈ ಸೀರೆ. ಪ್ರೈಸ್ ಕೂಡ ಅಷ್ಟೇ ಸರ್, ನೀವೇ ಬಿಡಿ ಸರ್ ಪ್ರೈಸು.
ಪ್ರೈಸು ನಿಮಗೆ ಜಸ್ಟ್ ಜ ಸೆವೆನ್ ಫಿಫ್ಟಿ ಆಗುತ್ತೆ, ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ಒಂದಕ್ಕೆ ನಿಮಗೆ.
ಬರೀ ಏಳ್ನೂರ ಐವತ್ತು.
ಏಳ್ನೂರ ಐವತ್ತು ರಿಟೇಲ್ ಹೋದರೆ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಟೂ thousand ರೂಪಾಯಿ ಮಿನಿಮಮ್ಮು.
ಹೌದು,
ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾಯಿದ್ದೀವಿ ನಿಮಗೆ.
ಯಪ್ಪ, ಇದಲ್ವಾ RAMAA SILK ಅಲ್ಲಿ ಇಷ್ಟು ಕಡಿಮೆ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ರೀ.
ಇದರೊಳಗೂ ರಮ್ಮ ಸಿಲ್ಕ್
ಸೀರಿಯಸ್ ಆಗಿ ಹೇಳ್ತೀನಿ, ನಾನೇ ಮನೆಗೆ ಹೋಗ್ಬೇಕಾದ್ರೆ ಒಂದೆರಡು ಸೀರೆ ತೊಗೊಂಡು ಹೋಗ್ತೀನಿ, ಅಷ್ಟು ಕಡಿಮೆ ಪ್ರೈಸಲ್ಲಿ ಸೂಪರ್ ಆಗಿರುವಂಥ ವೆರೈಟೀಸ್ನ ಕೊಡ್ತಾ ಇದ್ದಾರೆ ನೋಡ್ರಿ.
ನೋಡಿ, ಕಲರ್ ಸೆಟ್ ತೋರಿಸ್ತೀನಿ ನೋಡಿ.
ಬರೀ ಏಳ್ನೂರ ಐವತ್ತು ರೂಪಾಯಿಗೆ ಸೀರೆ ಇದೆ. ಇದಲ್ಲದೆ ತುಂಬಾ ವೆರೈಟೀಸ್ ಇದೆ. ಸೊ ನೋಡ್ರಿ, ಈ ಕಲೆಕ್ಷನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡ್ರಿ, ಕಲರ್ಸ್ ಕಾಂಬಿನೇಷನ್ಸ್ ನೋಡ್ರಿ ಎಷ್ಟು ಸಖತ್ತಾಗಿದೆ ಅಂತ. ಡಾರ್ಕರ್ ಶೇಡ್ಸ್ ಬೇಕಾದ್ರೆ darker shades, or else light ಅಥವಾ ಏನು ಹೇಳಿದ್ರು ಪ್ಯಾಸ್ಟಲ್ ಕಲರ್ಸ್, ಯಾವ ಥರ ಬೇಕಾದ್ರೂ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಆಗಿದೆ. ಎಸ್, ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ಇದೆ ನೋಡ್ರಿ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಎಲ್ಲನೂ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್, ಬರೀ ಏಳ್ನೂರ ಐವತ್ತು ರೂಪಾಯಿ. ಇದಲ್ಲದೆ ತುಂಬ ಕಲರ್ಸ್ ಕಾಂಬಿನೇಷನ್ಸು ವೆರೈಟೀಸ್ ಎಲ್ಲ ಇರ್ತವೆ. ನೀವು ಸ್ಟೋರ್ ವಿಸಿಟ್ ಮಾಡ್ತೀನಿ ಅಂದರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಇನ್ನೂ ಕೂಡ ವೆರೈಟೀಸ್. ಎಸ್, ಇದು ನನ್ನೇ ಕೇಳ್ತೀರಾ ಸರ್?
ಹೌದು ಹಲೋ ಮೇಡಮ್, ಇದನ್ನು ನೋಡಿ, ಸಿಲಿಕಾನ್ ಬುಟ್ಟ ಅಂದ್ರೆ ಟೌಸಂಡ್ ಬುಟ್ಟ ಅಂತೀವಿ.
ಬ್ಲೂ ಸರ್, ಬ್ಲೂ ಮಾಡಿಬಿಡಿ ಸರ್. ಎಸ್ ಸರ್. ಹಾಂ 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 ಓಕೆ ಸರ್, ಇದೊಂಥರ ಸೂಪರ್ ಅಂಗಡಿ ಅಲ್ಲ sir?
ಫುಲ್ ಸ್ಯಾರಿ ಬರುತ್ತೆ ನಿಮಗೆ ಸರ್. ಹೌದು ಹೌದು ಹೌದು.
RAMAA SILKS hidden gem of Chickpet ಅಂತಲೇ ಹೇಳ್ಬೋದು. ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ ಎಷ್ಟು ಕಡಿಮೆ ಪ್ರೈಸಲ್ಲಿ. ಸರ್, ಇದ್ರ ಬೆಲೆ ಏನು ಸರ್?
ಇದು ಸ ಜಸ್ಟ್ ಸೆವೆನ್ ಫಿಫ್ಟಿ ಆಗುತ್ತೆ ನಿಮಗೆ. ಇದನ್ನು ನಿಮಗೆ ಇದು ಸೆವೆನ್ ಫಿಫ್ಟಿನೇ.
ಇದು ಬರೀ ಏಳ್ನೂರ ಐವತ್ತು ರೂಪಾಯಿ.
ಇದು ಫುಲ್ ಸ್ಯಾರಿ ಬರುತ್ತೆ ಸ್ಟಾರ್ಟಿಂಗ್ ಟು ಎಂಡಿಂಗ್ ತನಕ.
ಓಕೆ. ಹಾಂ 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 ಬ್ಲೌಸ್ಗೂ ಬುಟ್ಟ ಮಾಡಿಟ್ಟಿದ್ದೀರಾ.
ಇದು ಪಲ್ಲು ಬರುತ್ತೆ, ಇದು ಬ್ಲೌಸಿಗೂ ಬುಟ್ಟ ಬರುತ್ತೆ ನಿಮಗೆ ಬರುತ್ತೆ. ಹೌದು, ಡೈರೆಕ್ಟ್ ಬರುತ್ತೆ ಮೇಡಮ್ ನಿಮಗೆ.
ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಇದೆಲ್ಲ. ನೀವು ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಬೇಕು ಅಂದರೆ ನೀವು ಬರಬೇಕಾಗಿರೋದೇ ನಮ್ಮ RAMAA SILKSಗೆ.
ಹೌದು, ಕಲರ್
ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಬಂದ್ಬಿಡೋದು ಬರೀ ನಿಮಗೆ ಏಳ್ನೂರ ಐವತ್ತು ರೂಪಾಯಿ. ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ ಅಥವಾ ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳನ್ನ ಇಟ್ಕೊಂಡಿದ್ರ ಅಂದ್ರೂ ನೀವು ಇಲ್ಲೇ ಬಂದು ಬಲ್ಕಾಗಿ ಸ್ಯಾರೀಸ್ಗಳನ್ನೆಲ್ಲ ಖರೀದಿ ಮಾಡ್ಕೊಬೋದು. ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸೂಪರ್ ಆಗಿರುತ್ತೆ. ಮ್ಯಾರೇಜ್ಗೆ ಬಂದ್ಬಿಟ್ಟು ಲೈಕ್ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಆಂಟಿ ಯಾರೇ ಇದ್ರೂ ಗಿಫ್ಟ್ ಎಲ್ಲ ಕೊಡ್ತೀರಾ ಅಂದ್ರೂ ಕೂಡ ನೀವು ಈ ಸೀರೆಗಳನ್ನೆಲ್ಲ ಬಂದು ಇಲ್ಲೇ ಖರೀದಿ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಈ ಸೀರೆಗಳೆಲ್ಲ ನೀವು ಕೊಟ್ರಿ ಅಂದ್ರೂ ಕೊಡೋರು ಖುಷಿ ಆಗ್ತೀರಾ, ಉಡೋರು ಖುಷಿ ಆಗ್ತಾರೆ ಅಲ್ವರಾ ಸರ್?
ಹೌದು, ಶ್ಯೂರ್.
ಎಸ್, ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ
ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಕ್ರೀಮ್ ಕಲರ್ ಎಲ್ಲ ಸಖತ್ತಾಗಿದೆ ರೀ ನಿಜವಾಗ್ಲೂ. ಆಫ್ ವೈಟ್ ಎಲ್ಲ ಸೂಪರ್ ಫಿದಾನೇ ಆಗ್ಬಿಡ್ಬೇಕು ಅಂತ ಕಲರ್ಸು. ಸೊ ಯಾರಿಗಾರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಏಳ್ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಕಲೆಕ್ಷನ್ಸ್. ಎಸ್, ಏಳ್ನೂರ ಐವತ್ತು ರೂಪಾಯಿಗೆ ಇಷ್ಟೊಂದು ವೆರೈಟೀಸಾ ಅಂತ ಅಂದ್ಬಿಟ್ಟು ಎಲ್ಲರೂ ಆಶ್ಚರ್ಯ ಪಡಬೇಕು ಅಂತ ವೆರೈಟೀಸ್ನ ನಾವಿವಾಗ ನೋಡ್ತಾ ಇದ್ದೀವಿ.
ನೋಡಿ ನೋಡಿ
ನೋಡ್ರಿ, ಇದು ಇನ್ನೂ ಸಣ್ಣ ಸಣ್ಣ ಬುಟ್ಟಗಳು. ಇದು ನೋಡ್ರಿ ಸಿಲ್ವರ್ ಅಲ್ಲಿ ಸಣ್ಣ ಸಣ್ಣ ಬುಟ್ಟಗಳು. ಸೀರೆ ಅಂತೂ ಟ್ರಸ್ಟ್ ಮೀ ಅಷ್ಟು ಸಾಫ್ಟ್ ಆಗಿದೆ. ಲೈಕ್ ಪ್ಲೀಟ್ಸ್ ಈಸಿಯಾಗಿ ಕುತ್ಕೊಳ್ಳುತ್ತೆ. ಲೈಕ್ ನೆರಿಗೆ ಎಲ್ಲ ಬಂದ್ಬಿಟ್ಟು ಅಷ್ಟು ಸೂಪರಾಗಿ ಕುತ್ಕೊಳ್ಳುತ್ತೆ ಈ ಸೀರೆಗಳಲ್ಲಿ. ಜಾರ್ಜೆಟ್ ಸೀರೆ ಅನ್ನೋದ್ರಿಂದ ಏಕ್ದಮ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ. ಫ್ಯಾಬ್ರಿಕ್ ಬಂದ್ಬಿಟ್ಟು ಅಷ್ಟು ಸಾಫ್ಟ್ ಆಗಿ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ಕೊಡ್ತಾ ಇರೋದ್ರಿಂದ ಇದು ಬರೀ ನಿಮಗೆ ಏಳ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಯೂಶಲಿ ಇದನ್ನೆಲ್ಲ ನೀವು ತಗೊಂಡೋಗಿ ವ್ಯಾಪಾರ ಮಾಡ್ತೀರಾ ಅಂದ್ರೆ ಎಷ್ಟಕ್ಕೆ ಮಾಡ್ಬೋದು ಅಂದ್ರೆ ಒನ್ ಟು ಡಬಲ್ ರೇಟು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ ಅಂದ್ರೆ ಲೈಕ್ ತೌಸಂಡ್ ಟೂ ಹಂಡ್ರೆಡ್ ತನಕ ನೀವು ಸೇಲ್ ಮಾಡ್ಬೋದು.
ಇದೊಂದು ಡಿಸೈನ್.
ಈಸಿಯಾಗಿ ಯಾರು ಬೇಕಾದ್ರೂ ಖರೀದಿ ಮಾಡ್ಕೊಂತಾರೆ. ಲೈಕ್ ನೀವು ತಮಿಳ್ನಾಡು, ಕರ್ನಾಟಕ, ಆಂಧ್ರ ಪ್ರದೇಶ್, ಕೇರಳ ಅಂದ್ಬಿಟ್ಟು ಯಾವ ಊರಿಂದ ಬೇಕಾದ್ರೂ ಬಂದು ಇಲ್ಲೇ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೂಪರ್ ಆಗಿದೆ ರೀ ಸೀರಿಯಸ್ಲಿ. ಒಂದೊಂದು ಸೀರೆನೂ ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ. ಇವರೇ ಬಂದ್ಬಿಟ್ಟು ಸ್ವಂತವಾಗಿ ನೇಯೋದ್ರಿಂದ ನಿಮಗೆ ಈ ಪ್ರೈಸಲ್ಲಿ ಸೀರೆಗಳೆಲ್ಲ ಸಿಗುತ್ತೆ ಅಲ್ವಾ ಸರ್?
ಹೌದು, ನಮ್ಮದು ಸೂರತ್ತಿನ ಡೈರೆಕ್ಟ್ ಮಾಡ್ತೀವಿ ಫ್ಯಾಕ್ಟ್ರಿ ನಮ್ಮದು, ಲೋಕಲ್ ಇಲ್ಲ, ಡೈರೆಕ್ಟ್ ಸೂರತ್ನಿಂದ ಮಾಡ್ತೀವಿ.
ಮಾಡ್ತೀರಾ? ಎಸ್, ಡೈರೆಕ್ಟ್ ಸೂರತ್ ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಆಗಿ ನಿಮ್ಮ ಹತ್ರ.
ಹೌದು,
ಓಕೆ ಓಕೆ, ಸೂರತ್ ಫ್ಯಾಕ್ಟ್ರಿಯಿಂದ ನಮ್ಮ Bengaluru ಬರುತ್ತೆ. ನಮ್ಮ Bengaluru ಇಂದ ಆಬ್ವಿಯಸ್ಲಿ ಎಲ್ಲ ಕಸ್ಟಮರ್ ಕೈಗಳಿಗೆ ಬರುತ್ತೆ.
ಕಸ್ಟಮರ್ ಹೋಗುತ್ತೆ.
ನೋಡ್ರಿ, ಯಾರಿಗಾರು ಈ ಸೀರೆಗಳು ಇಷ್ಟ ಆಯ್ತಾ ಇದನ್ನ ಕೂಡ ಬಂದು ಪೋಚೆ. ಇದು ಚೆನ್ನಾಗಿದೆಯೇ?
ನೋಡಿ, ಇದು ಇದು ಡಿಫ್ರೆಂಟ್ ಬರುತ್ತೆ.
ಎಸ್, ಸರ್, ಇದ್ರ ಬಗ್ಗೆ ನೀವೇ ಹೇಳ್ಬಿಡಿ ಸರ್.
ಮೇಡಮ್, ಇದು ಟೋನರ್ ಬುಟ್ಟ ಅಂತೀವಿ ನಿಮಗೆ, ಮ್ಯಾಂಗೋ ಬುಟ್ಟ ಅಂತ ಇದು.
ಎಸ್, ಮಾವಿನಕಾಯಿ ಡಿಸೈನ್.
ಸೋಲ್ಡ್ರು ಡಿಸೈನು ಇದು, ಸೋಲ್ಡ್ರ್ ವರ್ಕ್ ಅಂತೀವಿ ಇದಕ್ಕೆ.
ಹಾಂ ಹಾಂ
ಟರ್ನಿಂಗ್ ಬಾರ್ಡರ್ ಬರುತ್ತೆ ನಿಮಗೆ, ಮತ್ತು ಡಿಫ್ರೆಂಟಾಗಿರುತ್ತೆ ನೋಡಿ. ಇದು ಪಲ್ಲು, ಬಾಕ್ಸ್ ಪಲ್ಲು ಅಂತೀವಿ.
ಓಕೆ. ಹಾಂ,
ಇದು ಬ್ಲೌಸ್ ಅಂತೀವಿ, ಬ್ಲೌಸ್ ಇದು ಬ್ಲೌಸ್ಗೂ ಬುಟ್ಟ ಬರುತ್ತೆ ನಿಮಗೆ, ಬಾರ್ಡ್ರ್ ಬರುತ್ತೆ ನಿಮಗೆ, ಡಿಫ್ರೆಂಟಾಗಿರುತ್ತೆ ನಿಮಗೆ.
ಓ ಬ್ಲೌಸಲ್ಲೂ ಬುಟ್ಟ ಬಂದಿದೆ. ಓಕೆ ಓಕೆ ಹಾಂ ಓಕೆ ಓಕೆ ಸೂಪರು.
ಇದು ಫುಲ್ ಆ್ಯಂಟಿಕ್ ಡಿಸೈನ್ ಇದೆಲ್ಲ ನಿಮಗೆ. ಕಲರ್ಸ್ ಎಲ್ಲ ಫುಲ್ ಕಲರ್ಸ್ ರೇಂಜ್ ಬರುತ್ತೆ ನಿಮಗೆ. ನೋಡಿ, ಒಂದೊಂದಾಗಿ ತೋರಿಸ್ತೀನಿ ನಿಮಗೆ.
ಹಾಂ, ಹ್ಞೂ.
ಕಲರ್ಸ್ ನೋಡಿ ಇದೆಲ್ಲ
ಸೊ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ತೀನಿ.
ನೋಡಿ ಹೇಳಿ.
ಏನಂದರೆ ಈ ಸೀರೆ ಏನಿದೆ, ಲೈಕ್ ಕ್ವಾಲಿಟಿನ ನಾವು ಹತ್ರ ಬಂದು ಟಚ್ ಮಾಡಿ ಫೀಲ್ ಮಾಡುವಾಗಲೇ ಗೊತ್ತಾಗುತ್ತೆ, ಅಷ್ಟು ಸೂಪರ್ ಆಗಿದೆ. ನೀವು ಈ ಸೀರೆನ ನೀವು ಬನ್ನಿ, ನೀವೇ ಒಂದ್ಸತಿ ಬನ್ನಿ, ನನ್ನ ನಂಬೇಡಿ, ಸರ್ನ ನಂಬೇಡಿ, ನೀವೇ ಸ್ಟೋರ್ ವಿಸಿಟ್ ಮಾಡಿ ಟಚ್ ಮಾಡಿ, ಈ ಸೀರೆನ ಟಚ್ ಮಾಡಿಬಿಟ್ಟು ಹೇಗಿದೆ ಇದ್ರ ಫೀಲ್ ಅಂತ ಅಂದ್ಬಿಟ್ಟು ನೀವು ನೋಡ್ತೀರಾ. ಸೀರಿಯಸ್ ಆಗಿ ಹೇಳ್ತೀನಿ, ಸೂಪರ್ ಆಗಿದೆ ಇದು. ಸರ್, ಇದ್ರ ಬೆಲೆ ಏನು ಹೇಳಿ ಸರ್?
ಇದು ಏಳ್ನೂರೈವತ್ತು ರೂಪಾಯಿ ಜಸ್ಟ್ ನಿಮ್ಗೆ ಇದನ್ನು.
ಬರೀ ಏಳ್ನೂರ ಐವತ್ತು ರೂಪಾಯಿ.
ಏಳು ಬರೀ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ನಿಮಗೆ
ಎಂತ ಮಾಡೋರು, ಯಾರಾದರೂ ಬೇಕಂದ್ರೆ ಬನ್ನಿ ನೋಡ್ರಿ.
ನೋಡಿ.
ಬಲ್ಕ್ ಆಗಿ ಲೈಕ್ ಮದುವೆ ಎಲ್ಲ ಇಟ್ಕೊಂಡಿದ್ರ ಅಂದ್ರೆ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬಲ್ಕ್ ಆಗಿ ತಗೊಂತೀರಾ ಅಂದ್ರೆ ಏಳ್ನೂರ ಐವತ್ತು ರೂಪಾಯಿ ಸೀರೆ.
ಕಲರ್ಸ್ ಎಲ್ಲ ಸೆಟ್ ಕಲರ್ಸ್
ನಿಮ್ಮ ಬಡ್ಜೆಟ್ ಏನಾದರೂ ಬಿಲೋ ತೌಸಂಡ್ ಅಲ್ಲಿ ಗಿಫ್ಟಿಂಗ್ ಪರ್ಪಸ್ಗೆ ಸ್ಯಾರೀಸ್ ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಬೋದು.
ನೋಡಿ
ಆರ್ ಎಲ್ಸ್ ನೆಕ್ಸ್ಟ್ ಹಬ್ಬಗಳು ಯಾವ್ದು ಬರ್ತಾ ಇದೆ ಸರ್? ಸೊ ಹಬ್ಬಗಳಿಗೆಲ್ಲ ಬಂದ್ಬಿಟ್ಟು ಗಿಫ್ಟ್ ಗಿಫ್ಟ್ ಎಲ್ಲ ಕೊಡಬೇಕು ಅಂದ್ರೂ ಕೂಡ ನೀವು ಇದನ್ನ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಬರುತ್ತೆ. ಓ ಸಿಗುತ್ತೆ ಸಿಗುತ್ತೆ ನಿಮಗೆ. ಜಸ್ಟ್ ಇದರೊಳಗೆ ಬೇಕಾದ್ರೆ ಒಂದೇ ಡಿಸೈನ್ ಒಂದು ಇಪ್ಪತ್ತೈದು ಸೀರೆ, ಮೂವತ್ತು ಸೀರೆ, ಐವತ್ತು ಸೀರೆ ಬೇಕು ಅದು ಆರ್ಡರ್ ಮಾಡ್ಕೊಡ್ತೀವಿ.
ಸೇಮ್ ಕಲರಲ್ಲಿ ಓ ಯೂನಿಫಾರ್ಮ್ ಸೀರೆಗಳು ಮಾಡ್ಕೊಡ್ತೀರಾ?
ಯೂನಿಫಾರ್ಮ್ ಮಾಡ್ಕೊಡ್ತೀವಿ, ಸೇಮ್ ಕಲರ್ ಸೇಮ್ ಡಿಸೈನ್ ಮಾಡ್ತೀವಿ. ಹೌದು, ಓನ್ ಮನೆ ಮ್ಯಾನುಫ್ಯಾಕ್ಚರ್ ನಮಗೆ ಎಷ್ಟು ಬೇಗ ಮಾಡ್ಕೊಡ್ತೀವಿ ನಿಮಗೆ.
Super sir.
Time ಕೊಡಿ, ಟೈಮ್ ಕೊಟ್ಬಿಟ್ಟು ಏನಿದೆ ಮಾಡೇ ಮಾಡ್ಕೊಡ್ತೀವಿ ನಿಮಗೆ,
Yes so friends, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಇವ್ರು ಯೂನಿಫಾರ್ಮ್ ಕೂಡ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೀವಿ.
ಯಾವ ಸೀರೆಗಳು ಬೇಕಾದ್ರೂ ನಿಮಗೆ ಯೂನಿಫಾರ್ಮ್ ಮಾಡಿಸ್ಬೇಕಾ ಅದನ್ನ ಕೂಡ ಮಾಡಿಸ್ಕೋಬಹುದು.
ಮಾಡ್ಕೊಡ್ತೀವಿ.
ಎಷ್ಟು ಮೂವತ್ತು ನಲವತ್ತು ಐವತ್ತು ಸೇಮ್ ಕಲರಲ್ಲೇ ಸೇಮ್ ಡಿಸೈನಲ್ಲೇ ಸೀರೆಗಳು ಬೇಕು ಅಂದ್ರೂ ಕೂಡ ಇಲ್ಲಿ ನಿಮಗೆ ಮಾಡ್ಕೊಡ್ತಾರೆ.
ಐವತ್ತು ಎಷ್ಟು ಬೇಕೋ ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ ನಿಮಗೆ, ಮಾಡ್ಕೊಡ್ತೀವಿ.
ಸೊ ಡಿಜಿಟಲ್ ಪ್ರಿಂಟೆಡ್ ಸ್ಯಾರಿ.
ಇದರಲ್ಲಿ ಪ್ರಿಂಟ್ ಇದು ಪ್ರಿಂಟ್ ಇದು ಸ್ಮಾಲ್ ಬಾರ್ಡರ್ ಬರುತ್ತೆ, ವಾಷಬಲ್ ಇದು, ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಆಹಾ,
ಇದು ಪಲ್ಲು ಬರುತ್ತೆ, ಸ್ಯಾರಿ ತ್ರೀ ಡಿ ಕಲರ್ಸ್ ಬರುತ್ತೆ ನಿಮಗೆ.
ಎಸ್, ಹೂಗಳೇ ತ್ರೀ ಡಿಯಾಗಿ ಕಾಣಿಸ್ತಾ ಇದೆ ಸರ್, ತುಂಬಾ ಚೆನ್ನಾಗಿದೆಯೇ.
ಹ್ಞೂ ನೋಡಿ, ಇದು ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ, ಪ್ರಿಂಟೆಡು ರನ್ನಿಂಗ್ ಬ್ಲೌಸ್ ಬರುತ್ತೆ ಬರುತ್ತೆ ಪ್ರಿಂಟು
ಪ್ರಿಂಟೆಡು ಫಿನಿಶಿಂಗ್ ಮಾತ್ರ ಸೂಪರ್ ಆಗಿ ಮಾಡಿದ್ರೆ. ಡಿಜಿಟಲ್ ಪ್ರಿಂಟೆಡ್ ಸೀರೆ ಸೂಪರ್ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಲೈಕ್ ಆರತಿ ಸ್ಯಾರಿ ಯಾರಿಗಾದ್ರೂ ಬೇಕು ಅಂದ್ರೆ ಸೀರೆಗಳು
ಇದು ನೋಡಿ ಫುಲ್. ಮತ್ತು ಇದು ಮನೇಲೇ ಹೋಮ್ ನಿಮ್ಮ ಮನೇಲೇ ಹೋಮ್ ವಾಶ್ ಮಾಡಿ, ಇದಕ್ಕೆ ಸಿಕ್ಸ್ ಮಂತ್ಸ್ ಗ್ಯಾರಂಟಿ ಇರ್ತೀವಿ. ಏನಾದ್ರೂ ತೊಗೊಂಬಂದು ಕೊಡಿ.
ಹಾಂ
ಸಿಕ್ಸ್ ಆಫ್ಟರ್ ಸಿಕ್ಸ್ ಮಂತ್ಸ್ ಕೊಟ್ಟರೆ ನಿಮಗೂ ನೀವು ಯೂಸ್ ಮಾಡೋ ಸೀರೆ ಕೊಡಿ, ಹೊಸ ಸೀರೆ ನಿಮಗೆ ಕೊಡ್ತೀವಿ ನೀವು.
ಏನಾದರೂ ಆದ್ರೆ ಆದ್ರೆ
ಆದರೆ ಅಷ್ಟು ಗ್ಯಾರಂಟಿ ಸಿಕ್ಸ್ ಮಂತ್ಸ್.
ಸೀರೆ ಮೇಲೆ ಆರು ತಿಂಗಳು ಗ್ಯಾರಂಟಿ ಯಾರು ಕೊಡ್ತಾರೆ?
ಹೌದು
ಆದ್ರೆ ನಮ್ RAMAA SILKS ಅವ್ರು ಕೊಡ್ತಾರೆ.
ನೋಡಿ ನೋಡಿ
ಸೂಪರ್ ಆಗಿರುವಂತ ಈ ಸೀರೆ ಬೆಲೆ ಎಷ್ಟು ಅಂತ ಕೇಳ್ತೀರಾ? ನಾನ್ ಹೇಳಲ್ಲ, ಇದು ಸರ್ಪ್ರೈಸ್. ಬಟ್ ಒಂದು ವಿಷಯ ಹೇಳ್ತೀನಿ, ಎಲ್ಲರೂ ಖುಷಿ ಆಗುವಂತ ಪ್ರೈಸ್ ಮಾತ್ರ ಇರುತ್ತೆ. ಸೀರಿಯಸ್ಲಿ ನಾನು ಕೇಳಿದ ತಕ್ಷಣ ನಿಜವಾಗ್ಲೂ ಈ ಪ್ರೈಸಾ ಈ ಸ್ಯಾರಿನಾ ಅಂತ ಹೇಳಿ ಆಶ್ಚರ್ಯ ಪಟ್ಟೆ. ಸೊ ನಿಮಗೇನಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ನೀವು ಕೂಡ ಬನ್ನಿ, ಸರ್ಪ್ರೈಸ್ ಪ್ರೈಸ್ ಅಲ್ಲಿ ನಿಮಗೆ ಸೂಪರ್ ಆಗಿರುವಂತ ಸೀರೆಗಳು ಸಿಕ್ಬಿಡುತ್ತೆ ಅಲ್ವಾ ಸರ್?
ಹೌದು ಶೂರ್. ನೀವು ಒಂದು ಸೀರೆಗೆ ಬಂದಾಗ ಹತ್ತು ಸೀರೆ ತೊಗೊಂಡೋಗ್ಬೇಕು, ಆ ಥರ ರೇಂಜ್ ಇರುತ್ತೆ ನಿಮಗೆ, ಅಷ್ಟು ಸೆಲೆಕ್ಷನ್ ಇರುತ್ತೆ ನಿಮಗೆ.
ಸೊ ಎಸ್ ಸರ್ ಹೇಳಿದ್ ನೋಡಿದ್ರ ಒಂದು ಸೀರೆ ತಗೊಳ್ಳೋ ಜಾಗದಲ್ಲಿ ಹತ್ತು ಸೀರೆ ತಗೊಂಡ್ಬಿಡ್ತೀರಾ.
ಹತ್ತು ಸೀರೆ ತೊಗೊತೀರ ನೀವು, ಅಷ್ಟು ಸೆಲೆಕ್ಷನ್ನು ಅಷ್ಟು ಕಲರ್ಸ್ ಎಲ್ಲ ಇರುತ್ತೆ ನಿಮಗೆ.
ಸೂಪರ್ ಆಗಿರುವಂತ ಸೀರೆ.
ಇದು ನೀವು ಕೊ- ನೋಡ್ತಾರೆ ಬರೀ ಫೈವ್ ಟು ಟೆನ್ ಪರ್ಸೆಂಟ್ ಅಷ್ಟೇ ನಿಮಗೆ.
ಹಾ.
ಇನ್ನೂ ಡಿಸೈನ್ಸ್ ಭಾಳ ಇದೆ ನಿಮಗೆ ಇದು.
ಎಸ್, ನಾನು ಫುಲ್ ಖುಷಿಯಾಗಿ ಎಕ್ಸೈಟೆಡ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ.
ನೋಡಿ ನೋಡಿ
ಯಾಕಪ್ಪ ಅಂದ್ರೆ ಈ ಪ್ರೈಸ್ ಅಲ್ಲಿ ಇದು ಒಳ್ಳೆ ಸೀರೆ. ನೋಡ್ರಿ, ಈ ಸೀರೆ ವಿಶೇಷತೆ ಏನಪ್ಪಾ ಅಂದ್ರೆ ನಿಮಗೆ ಝರಿ ಬಾರ್ಡರ್ ಬಂದಿದೆ, ಆಲ್ ಓವರ್ ಸ್ಯಾರಿ ನಿಮಗೆ ಪ್ರಿಂಟ್ ಬಂದಿದೆ, ಅದನ್ನು ಡಿಜಿಟಲ್ ಪ್ರಿಂಟು.
ಡಿಜಿಟಲ್ ಪ್ರಿಂಟು
ಮತ್ತೆ ಇಲ್ಲಿ ನೋಡ್ರಿ ಟಸಲ್ಸ್ ಕೂಡ ಬಂದಿದೆ.
ಬಂದಿದೆ.
ಎಷ್ಟು ದೊಡ್ಡ ವಿಷಯ ಅಲ್ವಾ? ಇದ್ರ ಜೊತೆಗೆ ನಿಮಗೆ digital like digital printed blouse ಕೂಡ ಬಂದಿರುತ್ತೆ.
blouse ಬ್ಲೌಸು ಸಿಗುತ್ತೆ ನೋಡಿ,
ನೋಡಿ, ಎಲ್ಲ ಸೀರೆಗೂ ಮೀಟ್ರೆಲ್ಲ ಪಕ್ಕಾ ಇರುತ್ತೆ ಫ್ರೆಂಡ್ಸ್.
ಪಕ್ಕಾ ಇರುತ್ತೆ ನಿಮಗೆ.
ಅದೆಲ್ಲ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಇಲ್ಲ,
ಪಕ್ಕಾ ಮೀಟ್ರು, ಒಳ್ಳೆ ಸೀರೆ, ಸೂಪರ್ ಆಗಿದೆ. ಈ ತರ ಯಾರಿಗಾದ್ರು ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ಸರ್ಪ್ರೈಸ್ ಪ್ರೈಸ್ ಇದು, ನಿಜವಾಗ್ಲೂ ಸೂಪರ್ ಅಫೋರ್ಡಬಲ್, ಸಖತ್ ಕ್ವಾಲಿಟಿ ಆಗಿರುವಂತ ಈ ಸೀರೆಗಳನ್ನ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಪ್ರಿಂಟ್ಸು, ಕಲರ್ಸ್, ಕಾಂಬಿನೇಷನ್ಸ್ ಎಲ್ಲ ಟಾಪ್ ನಾಚ್ ಆಗಿದೆ. ಈ ಸೀರೆಗಳೆಲ್ಲ ಒಂಥರ ಬೆಸ್ಟ್ ವಿಷಯ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಸೀರೆ ಬೇಕು ಅಂದ್ರೆ ನಿಮ್ಮ ಓನ್ ಯೂಸ್ಗೆ, ನಿಮಗೆ ಸೀರೆಗಳಿಲ್ಲ, ಬ್ಯಾಂಕ್ ಸ್ಟಾಫ್ಸ್ ಆಗಿದ್ದೀರಾ, ಟೀಚರ್ಸ್ ಆಗಿದ್ದೀರಾ, ಯಾರಾದ್ರೂ ವರ್ಕಿಂಗ್ ವುಮನ್ ಆಗಿದ್ದೀರಾ ಅಂದ್ರೂ ಕೂಡ ನೀವು ಬಂದು ಇಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಇಲ್ಲಿ ನೋಡ್ರಿ, ನವಿಲು ಎಲ್ಲ ಬಂದ್ಬಿಟ್ಟು ಹತ್ರ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಪಲ್ಲು ಅಂತೂ ಸೂಪರ್ ಗ್ರ್ಯಾಂಡ್ ರಿಚ್ ಲುಕ್ ಕೊಡುವಂತಹ ಪಲ್ಲುಗಳಾಗಿರ್ತವೆ. ಡೈಲಿ ಯಾವ್ದಾದ್ರು ಆಫೀಸ್ಗೆಲ್ಲ ಹೋಗ್ತೀರಾ ಅಂದ್ರೆ ದಿನ ಒಂದೊಂದು ಕಲರ್ಫುಲ್ ಸೀರೆಗಳೆಲ್ಲ ಉಡ್ಬೋದು ಅಲ್ವಾ ಸರ್?
ಹೌದು, ಫುಲ್ ಕಂಫರ್ಟಬಲ್ ಆಗುತ್ತೆ. ವೇರ್ ಮಾಡಿದ್ರೆ ನಿಮ್ಗೆ ಕಂಫರ್ಟಬಲ್ ಆಗಿರುತ್ತೆ ನಿಮಗೆ.
ಆಕ್ಚುಲ್ ಆಗಿ ನಾನೇ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ, ನನಗೂ ಒಂದ್ ನಾಲ್ಕು ಸೀರೆಗಳು ಬೇಕು ಇದರಲ್ಲಿ.
ಶೋರ್ ಕೊಡೋಣ ಮೇಡಮ್, ಬನ್ನಿ.
ಈ ಪ್ರೈಸ್ಗೆ ನನಗೆ ಅಷ್ಟು ಖುಷಿ ಆಗ್ಬಿಡ್ತು ಕೇಳಿದ ತಕ್ಷಣ.
ಓ ನೋಡಿ
ಸೊ ನನಗೆ ಅಷ್ಟು ಚೆನ್ನಾಗಿರುವಂಥ ಸೀರೆಗಳು ನಿಮಗೆ ಬೇಕಾ, ನೀವು ಕೂಡ ಬನ್ನಿ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇವ್ರ ಹತ್ರ ಇನ್ನೂ ಸಮುದ್ರ ತರ ಇದೆ ಸೀರೆಗಳು. ಯಾರಾದ್ರೂ ಬನ್ನಿ, RAMAA SILKS ಅಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಬಿಲ್ಡಿಂಗ್ ಫೋರ್ತ್ ಫ್ಲೋರ್ ಅಲ್ಲಿ ಇರೋದ್ರಿಂದ ತುಂಬಾ ಜನ ಬರೋದಕ್ಕೆ ಗೊತ್ತಾಗದೇ ಇರುತ್ತೆ. ನಾನು ಮೊದಲೇ ಅಡ್ರೆಸ್ ನ ಮೆನ್ಷನ್ ಮಾಡಿರ್ತೀನಿ. ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ, ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಆಗಕ್ಕೆ ಹೋಗ್ಬೇಡ್ರಿ. ನಾನು ತೋರಿಸುವಂತ ಅಡ್ರೆಸ್ನ ಮಿಸ್ ಮಾಡದೆ ಕರೆಕ್ಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ಏನು ಸೂಪರ್ ಆಗಿದೆ. ಎಸ್, ಪರ್ಫೆಕ್ಟ್ ಸರ್, ತುಂಬಾ ಚೆನ್ನಾಗಿದೆ ಈ ವೆರೈಟೀಸ್ ಎಲ್ಲ. ಎಲ್ಲಿ ಇಟ್ಟಿದ್ರಿ ಈ ಕಲೆಕ್ಷನ್ಸ್ ಎಲ್ಲ ಅನ್ನೋ ತರ ಇದೆ ಸರ್ ಸೀರಿಯಸ್ಲಿ.
ನೋಡಿ,
ಇದೆಲ್ಲ ನೀವೇನಾ ಸರ್ ಡಿಸೈನ್ ಮಾಡೋದು?
ಹೌದು, ನಾವೇ ಡಿಸೈನ್ ಮಾಡೋದು, ನಾವೇ ಕಲರ್ ಕಾಂಬಿನೇಷನ್ ಎಲ್ಲ ನಾವೇ ಕೊಟ್ಟು ಮಾಡಿಸೋದು.
ಹಾಂ ಹಾಂ, ಸೂಪರ್ ಸೂಪರು.
ಓನ್ ಮ್ಯಾ ಫ್ಯಾಕ್ಟ್ರಿ ಇರೋದ್ರಿಂದ ಅದಕ್ಕೆ ಅದಕ್ಕೆ ನಿಮ್ಗೆ ಅಷ್ಟು ಬೆಸ್ಟ್ ಪ್ರೈಸಲ್ಲಿ ಸಿಗ್ತದೆ ನಿಮಗೆ.
ಹ್ಮ್ ಹ್ಮ್
ಫುಲ್ ಲೈಟ್ ವೇಟ್ ಇರುತ್ತೆ, ಆಫೀಸ್ ವೇರ್ ಇದಕ್ಕೆಲ್ಲ ಚೆನ್ನಾಗಿರುತ್ತೆ ನಿಮಗೆ.
ಎಸ್
ಫುಲ್ ಕಂಫರ್ಟಬಲ್ ಇರುತ್ತೆ. ನೀವು ಕೆಲಸ ಮಾಡೋಕೆ ಆರಾಮಾಗಿ ಕೆಲಸ ಮಾಡ್ಬೋದು. ಆಫೀಸಲ್ಲಿ ಬ್ಯಾಂಕಲ್ಲಿ ಮಾಡೋರಿಗೆ
ಅಲ್ಲ, ಅದು ನಿಜ. ಸೀರೆ ಎಲ್ಲ ಉಟ್ಕೊಂಡು ಆರಾಮ್ಸೆ ಕೆಲಸ ಮಾಡ್ಬೋದು.
ಉಟ್ಕೊಂಡು ಆರಾಮಾಗಿ ಮಾಡ್ಬೋದು. ಬೇರೆ ಹೆವಿ ಇರುತ್ತೆ, ಇದು ಉಟ್ಕೊಂಡ್ರೆ ನಿಮಗೆ ಗೊತ್ತಾ ಫೀಲಿಂಗ್ ಬರುತ್ತೆ ನಿಮಗೆ. ನೀವು ಅಕ್ಕಪಕ್ಕವ್ರಿಗೆ ಹೇಳ್ತೀರಾ ಇಲ್ಲಿ ಹೋಗಿ ಈ ಥರ ಸೀರೆ ತೊಗೊಂಡಿದೆ ಅಂತ, ಅಟ್ರಾಕ್ಟಿವ್ ಇರುತ್ತೆ ನಿಮ್ಗೆ.
ಕಲರ್ಸೇ ಒಂಥರ ಅಟ್ರಾಕ್ಟಿವ್ ಆಗಿದೆ ಸರ್. ಯೂಶಲಿ ರೆಗ್ಯುಲರ್ ಆಗಿ ನೋಡೋ ಡಿಸೈನ್ಸ್ ಕಲರ್ಸ್ ಅಲ್ಲದೆ ಇದೊಂಥರ ಡಿಫ್ರೆಂಟ್ ಆಗಿ ಸೂಪರ್ ಆಗಿ ಮಾಡಿದ್ರಾ.
ಹೌದು, ಪ್ಯೂರ್ ಪ್ರಿಂಟೆಡ್ ಸಿಲ್ಕ್ ಇದು, ಪ್ರಿಂಟೆಡ್ ಸಿಲ್ಕ್ ಇದು ತುಂಬ ಚೆನ್ನಾಗಿತ್ತು ಇದು.
ಎಸ್, ಯಾರಿಗಾದ್ರೂ ಬೇಕು ಅಂದ್ರೆ
ಈ sari design design different different ಬರುತ್ತೆ ನಿಮಗೆ ಇದು.
ಎಸ್ ಯಾರಿಗಾದ್ರೂ ಬೇಕು ಅಂದ್ರೆ ಈ ಪ್ರಿಂಟೆಡ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು,
ನಾನು ಮೊದಲೇ ಹೇಳ್ದಂಗೆ ಸೀರಿಯಸ್ ಆಗಿ ಹೇಳ್ತೀನಿ, ಸಖತ್ ಕಡಿಮೆ ಬೆಲೆ ರೀ, ಯಾರನ್ನೂ ನಂಬಕ್ಕೆ ಆಗೋದಿಲ್ಲ. ಈ ಪ್ರೈಸ್ಗೆ ಈ ಸೀರೆನ ಏನೂ ಹತ್ರ ಕೇಳಬೇಕು ಅಂತ ಸೀರೆಗಳಿದೆಲ್ಲ ಚೆನ್ನಾಗಿದೆ.
ಫುಲ್ ಸರ್ಪ್ರೈಸ್ ಪ್ರೈಸ್ ಇರುತ್ತೆ.
ಹಾಂ,
ಬಂದು ತೊಗೊಂಡು ನೀವು ಒಂದು ಸೀರೆ ಬಂದಾಗ ನೀವು I I ಹತ್ತು ಸೀರೆ ಮಿನಿಮಮ್ ಹತ್ತು ಸೀರೆ ತೊಗೊಂಡೋಗ್ತೀರ.
ತಗೊಂಡ್ಬಿಡ್ತೀವಿ ಅಲ್ವ್ರಾ?
ಹಾಂ,
ಆದ್ರೆ ಒಂದು ಸೀರೆನೂ ನೀವು ಕೊಡ್ತೀರಾ ಅನ್ನೋದೇ ಬೆಸ್ಟ್ ವಿಷಯ ಸರ್. ಈ ಪ್ರೈಸ್ಗೆ ಒಂದು ಸೀರೆ ಕೂಡ ಸಿಗುತ್ತೆ ಅನ್ನೋದೇ ಸಖತ್ತಾಗಿರುವಂಥ ಮ್ಯಾಟರು.
ಹೋಗ್ತೀವಿ, ಸಿಗುತ್ತೆ ನೋಡಿ.
ನೀವು ಬನ್ನಿ ಫ್ರೆಂಡ್ಸ್, ನನ್ನ ಕೇಳಿದ್ರಿ ಅಂದ್ರೆ RAMAA SILKS ವಿಸಿಟ್ ಮಾಡಿ, ಬೆಸ್ಟ್ ಕಲೆಕ್ಷನ್ಸ್ ಬೆಸ್ಟ್ ವೆರೈಟಿ ನಿಮಗೆ ಇಲ್ಲಿ ಅವೈಲಬಲ್ ಇರುತ್ತೆ.
ಸೂಪರ್ ಆಗಿದೆ ಸರ್, ಪರ್ಫೆಕ್ಟ್. ನೋಡೋ ನೋಡೋ ಬರ್ತಾನೆ ಇದೆ. ಎಷ್ಟು ವೆರೈಟೀಸ್ ಇದೆ ನೋಡ್ರಿ. ಅಯ್ಯೋ, ಈ ನವಿಲು ಅಂತೂ ಟಾಪ್ ನಾಚ್ ಆಗಿದೆ. ಆ ಶೇಪ್ ನಂಗೆ ತೊಗೊಂಬಂದು ನಂಗೆ ತೊಗೊಂಡು ನಿಲ್ಸಿದ್ದಾರೆ ನೋಡ್ರಿ, ಬೆಸ್ಟ್ ವಿಷಯ.
ಆರಾಮಾಗಿ ನೀವು ಪರ್ಸಲ್ಲಿ ಇಟ್ಕೊಂಡು ಹೋಗ್ಬೋದು ಸೀರೆ, ಬ್ಯಾಗೇ ಬೇಕಾಗಿಲ್ಲ.
ಹೌದಾ? ಅಷ್ಟು ಸಣ್ಣ, ಇಷ್ಟೇ ಇಷ್ಟ ಆಗ್ಬಿಡುತ್ತೆ ಮಡಚ್ಬಿಟ್ರೆ ನೋಡ್ರಿ.
ಹಾಂ ನೋಡಿ ತೋರಿಸ್ತೀನಿ ನೋಡಿ ತೋರಿಸ್ತೀನಿ ನೋಡಿ, ನಿಮ್ಗೆ ಹಿಂಗೆ ಹಾಕ್ತೀನಿ, ಅದೆಷ್ಟು ಚಿಕ್ಕದಾಗುತ್ತೆ ನೋಡಿ.
ಹಾಂ, ಎಸ್, ನನ್ನ ಹ್ಯಾಂಡ್ ಬ್ಯಾಗ್ ತೊಗೊಳ್ಳಿ, ಇದರಲ್ಲಿ ಇಟ್ಕೊಂಡು ಹೋಗ್ಬಿಡ್ಬೋದು.
ಆರಾಮಾಗಿ ನಾನು ಜೋಬಲ್ಲಿ ಇಟ್ಕೊಂಡು ಹೋಗ್ಬೋದು ನೀವು, ಇದೊಳಗೆ ಪರ್ಸಲ್ಲಿ ಇಟ್ಕೊಂಡು ಹೋಗ್ಬೋದು, ಅದು ಚೆನ್ನಾಗಿರುತ್ತೆ ನಿಮಗೆ.
ಎಸ್, ಜೋಕ್ಸ್ ಅಪಾರ್ಟ್, ಬಟ್ ಸೀರೆ ಮಾತ್ರ ಸೂಪರ್ ಆಗಿದೆ. Done sir. Yes, Patola silk.
Meena work ಬರುತ್ತೆ, ಸೊ ಡಿಫ್ರೆಂಟಾಗಿದೆ ನೋಡಿ ಇದು.
ಹಾಂ, ಓಕೆ.
ಇದು ರಿಸೆಪ್ಷನ್, ಪಾರ್ಟಿ ವೇರ್, welcome ಇದಕ್ಕೆಲ್ಲ ಚೆನ್ನಾಗಿರುತ್ತೆ ನಿಮಗೆ. ಗೃಹ ಪ್ರವೇಶಕ್ಕೆ ಇದು ಇದಕ್ಕೆಲ್ಲ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ಗ್ರ್ಯಾಂಡಾಗಿ ಯಾವುದಾದ್ರೂ ಒಂದು ಫಂಕ್ಷನ್ ಕೊಡ್ತೀವಿ ಅಂದರೆ ಇದನ್ನು ಉಟ್ಕೊಂಡು ಹೋಗ್ಬಿಡ್ಬೋದು.
ಪ್ರತಿ
ಎಸ್, ಪಟೋಲಾ ಸಿಲ್ಕ್ ಯಾರಿಗಾದ್ರೂ ಬೇಕಾ?
ಹೋಗ್ಬೋದು.
ನೀವು ಬರಬೇಕಾಗಿರೋದೇ ನಮ್ಮ RAMAA SILKSಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪಿಂಕ್ ಕಲರ್ ಇದೆ, ಪರ್ಪಲ್ ಕಲರ್ ಇದೆ, ಎಲ್ಲದಕ್ಕೂ ಬೇಸ್ ಬಂದ್ಬಿಟ್ಟು ಕ್ರೀಮ್ ಕಲರಲ್ಲಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ ರೀ. ಯೂಶಲಿ ರೆಗ್ಯುಲರ್ ಆಗಿ ಉಡೋದಕ್ಕಿಂತ ಒಂಚೂರು ಡಿಫ್ರೆಂಟ್ ಆಗಿ ಯಾರಾದರೂ ಸೀರೆಗಳು ಉಡ್ತೀರಾ ಅಂದರೆ ಪಟೋಲಾ ಸಿಲ್ಕ್ಸ್ನ ನೀವು ಟ್ರೈ ಮಾಡ್ಬೋದು. ಸೊ ಇದ್ರ ಪ್ರೈಸ್ ಎಲ್ಲ ಎಷ್ಟು ಅಂತ ಕೇಳಿದ್ರಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ, ಇದನ್ನ ಸ್ಕ್ರೀನ್ ಶಾಟ್ ಕಳಿಸಿ, ವಾಟ್ಸಪ್ಪಲ್ಲಿ ಕೇಳಿ ಇದ್ರ ಪ್ರೈಸ್ ಏನು ಅಂತ, ಅವರೇ ನಿಮಗೆ ರಿವ್ಯೂ ಮಾಡ್ತಾರೆ. ಸೊ ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ. ಈ ಸೀರೆಗಳೆಲ್ಲ ಬಂದ್ಬಿಟ್ಟು ರೆಗ್ಯುಲರ್ ಆಗಿ ಮಾರ್ಕೆಟಲ್ಲಿ ನೋಡದೇ ಇರುವಂಥ ಯೂನಿಕ್ ಬೆಸ್ಟ್ ಕಲೆಕ್ಷನ್ಸ್ ಇದೆ.
ಬ್ಯಾಂಗ್ಳೂರ್ ಸಿಲ್ಕ್ ಅಂತ ಇದು ಬನಾರಸ್ ಡಿಸೈನ್ ಮಾಡಿರೋದು ನಿಮಗೆ, ಫುಲ್ ವಾಶ್ ಬನಾರಸ್ ಡಿಸೈನ್ ಮಾಡಿರೋದು, ಕಲರ್ ಫುಲ್ ವಾಷಬಲ್ ಇರುತ್ತೆ ನಿಮಗೆ.
ಬ್ಯಾಂಗ್ಳೂರು ಸಿಲ್ಕಲ್ಲಿ ಬನಾರಸ್ ಡಿಸೈನು, ಎಂಥ ಒಳ್ಳೆ ಕೊಲಾಬ್ರೇಷನು. ಎಸ್, ನೋಡ್ತಾ ಇದ್ರಾ?
ಫುಲ್ ಸ್ಯಾರಿ ಬರುತ್ತೆ ನೋಡಿ.
ಹಾಂ ಹಾಂ ಹಾಂ
ಇದು ಬ್ಲೌಸ್, ಇದು ಫುಲ್ ಸ್ಯಾರಿ ಬರುತ್ತೆ, ಆರೂವರೆ ಮೀಟ್ರ್ ಬರುತ್ತೆ.
ಸರ್, ಹೌದು, ಇದು ಬನಾರಸ್ ಡಿಸೈನ್ ಅಲ್ವ್ರಾ? ತುಂಬ ಜನ ಹುಟ್ಟಿರ್ತಾರೆ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಇದರಲ್ಲಿ ಲೈಕ್ ಕಲರ್ ಪರ್ಪಲ್ ಕಲರ್ ಎಲ್ಲ ಹುಟ್ಟಿರೋದನ್ನ ನೋಡಿದೀನಿ, ರೆಡ್ ಕಲರ್ ಪರ್ಪಲ್ ಕಲರ್ ಎಲ್ಲ.
ಹೌದು ಹೌದು ಹೌದು
ಸೊ ಆ ಥರ ವೆರೈಟೀಸ್ನ ಬಂದ್ಬಿಟ್ಟು ಇವಾಗ ನಮ್ಮ RAMAA SILKS ಅಲ್ಲಿ ಕೊಡ್ತಾ ಇದ್ರೆ ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ನೋಡಿ ಕಲರ್
ಇದೆಲ್ಲ ನೀವು ನೋಡ್ತಾ ಇದ್ರೆ ಗ್ರ್ಯಾಂಡ್ ಪಲ್ಲು ಬರುತ್ತೆ ವಿತ್ ಟಸಲ್.
ಗ್ರ್ಯಾಂಡ್
ಪ್ರತಿ ಸೀರೆ ಆಲ್ಮೋಸ್ಟ್ ನಮ್ಗೆ ಇಲ್ಲಿ ಎಲ್ಲದಕ್ಕೂ ಬಂದ್ಬಿಟ್ಟು ಗ್ರ್ಯಾಂಡ್ ಆಗಿ ಪಲ್ಲು ವಿತ್ ಟಸಲ್ ಬಂದೇ ಬರುತ್ತೆ. ಚೆನ್ನಾಗಿದೆ. ಇದೆಲ್ಲ ಬಂದ್ಬಿಟ್ಟು ಲ್ಯಾವೆಂಡರ್ ಕಲರು, ಇವಾಗ ಟ್ರೆಂಡ್ ಅಲ್ಲಿ ಇರುವಂತ ಕಲರ್ ಇದಾಗಿರುತ್ತೆ. ಆಲ್ಸೋ ಈ ಕಲರ್ಸ್ ಏನ್ ನೋಡ್ತಾ ಇದ್ರ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಐಸ್ ಕಲರ್ ಚಾರ್ಟ್ ಅಂತ ಹೇಳ್ತಾರೆ.
ನೋಡಿ, ರೈಟ್ ನೋಡಿ.
ಲೈಟ್ ಕಲರ್ಸ್ ಅಲ್ಲಿ ಸೂಪರ್ ಆಗಿರುತ್ತೆ ಅಲ್ವ್ರಾ ಸರ್?
ಇದು ಇದು ಬುಟ್ಟ ಬರುತ್ತೆ ನಿಮಗೆ, ದೀಪಂ ಬುಟ್ಟ ಅಂತ ಡಿಫ್ರೆಂಟಾಗಿರುತ್ತೆ ನೋಡಿ.
ಆಹಾ, ಹ್ಮ್ ಹ್ಮ್ ಗ್ರ್ಯಾಂಡ್ ಆಗಿದೆ ಸರ್.
ಪಲ್ಲುನೂ ಅಷ್ಟೇ ಫ್ಯಾನ್ಸಿ ಗ್ರ್ಯಾಂಡಾಗಿರುತ್ತೆ ನಿಮಗೆ.
ಪಲ್ಲು ಎಲ್ಲ ಸೂಪರ್ ಗ್ರ್ಯಾಂಡ್ ಆಗಿದೆ. ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬುಟ್ಟಾನೇ ಬಂದ್ಬಿಡುತ್ತೆ.
ಆಲ್ ಓವರ್ ಸೈಡ್ ಬರುತ್ತೆ.
ಮತ್ತೆ ಇದು ಬಂದ್ಬಿಟ್ಟು ಇದ್ರ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ ಸಣ್ಣ ಬಾರ್ಡರ್. ಸೊ ನಿಮ್ಗೆ ಈಸಿ ಆಗಿರುತ್ತೆ ಪ್ಲೀಟ್ಸ್ ಎಲ್ಲ.
ಹೌದು ಹೌದು ನೋಡಿ ಕಲರ್ಸ್
ಸೀರೆ ಅಂತೂ ಸಖತ್ ಸೂಪರ್ ಆಗಿದೆ, ಫುಲ್ ಶೈನಿಂಗ್ ಆಗಿದೆ, ಲೈಕ್ ಅಷ್ಟು ಸಾಫ್ಟ್ ಆಗಿದೆ, ಶೈನಿಂಗ್ ಆಗಿದೆ. ಮತ್ತೆ ಸೀರೆ ನೋಡ್ರಿ ಎಷ್ಟು ಸಣ್ಣ ಇದೆ ಅಂತ ನೋಡ್ರಿ, ಸೂಪರ್ ಸಣ್ಣ ಅದಲ್ಲ. ಎಸ್, ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ಇದ್ರ ಪ್ರೈಸ್ ಎಲ್ಲ ಬಂದ್ಬಿಟ್ಟು ನೀವು ನಿಜವಾಗ್ಲೂ ಖುಷಿ ಆಗ್ಬಿಡ್ತೀರಾ. ನೆನಪಲ್ಲಿ ಇಟ್ಕೊಳ್ಳಿ, ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಫ್ಯೂಚರ್ ಕೂಡ ಯೂಸ್ ಆಗುತ್ತೆ. ನೋಡ್ರಿ ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಸಖತ್ತಾಗಿ ತೊಗೊಂಬಂದಿದ್ದಾರೆ. ಕ್ರೀಮ್ ಕಲರಲ್ಲಿ ಸೀರೆಗಳೆಲ್ಲ ತುಂಬ ಜನ ಹುಡುಕ್ತಾ ಇರ್ತೀರಾ.
ಇದು ಬಾರ್ಡ್ರ್ ಟರ್ನಿಂಗ್ ಬಾರ್ಡ್ರ್ ಅಂತ ಇದು.
ಇದಾ ಸರ್? ಓಕೆ ಓಕೆ, ಹಾಂ ಓಕೆ.
ಟರ್ನಿಂಗ್ ಡಿಫ್ರೆಂಟಾಗಿರುತ್ತೆ ನಿಮಗೆ ಇದು. ಪಲ್ಲುನೂ ಅಷ್ಟೇ ಡಿಫ್ರೆಂಟಾಗಿರುತ್ತೆ.
ಇದ್ರ ಯೂಶಲಿ ನಮಗೆ ಬಾರ್ಡರ್ ಲೈಕ್ ಝರಿ ಎಲ್ಲ ಬಂದ್ಬಿಟ್ಟು ಐವರಿ ಝರಿ ಮಾಡ್ಕೊಟ್ಟಿದ್ದಾರೆ, ಲೈಟ್ ಗೋಲ್ಡನ್ ಕಲರು, ಅದೊಂಥರ ಚೆನ್ನಾಗಿ ಕಾಣುತ್ತೆ.
ಮತ್ತು ಕ್ಲಾಸ್
ಇದು ನೋಡ್ರಿ, wow, lavender colour always super favourite ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಸರ್ ಎಲ್ಲ ಸೀರೆಗಳು, ಪ್ರತಿ ಸೀರೆಗಳು ತುಂಬ ಚೆನ್ನಾಗಿ ಮಾಡಿದ್ದೀರಾ ನೀವು. ಸೊ ವಿಡಿಯೋಗೆ ಅಂತಲೇ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದಾರೆ. ನೀವು ಅಂಗಡಿಗೆ ಬನ್ನಿ, ಈ ಥರ ತುಂಬ ವೆರೈಟೀಸ್ ಇದೆ, ಅಷ್ಟೊಂದು ಕಲೆಕ್ಷನ್ಸು, ಅಷ್ಟೊಂದು ವೆರೈಟೀಸು. ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಸೂಪರ್ ಆಗಿರುತ್ತೆ.
ಬರೀ ಬರೀ ಕಸ್ಟಮರ್ಗೋಸ್ಕರ ನಾವು ಮಾಡಿರೋದು ಇದು ನಿಮಗೆ.
ಓಕೆ,
ಕಸ್ಟಮರ್ಗೋಸ್ಕರ ಈ ಥರ ಸೆಲೆಕ್ಷನ್ನು, ಡಿಸೈನ್ಸು, ಕಲರ್ಸ್ ಎಲ್ಲ ಮಾಡಿರೋದು ನಿಮಗೆ ಇದು.
ಹಾಂ ಹಾಂ, ಸೂಪರ್ ಸರ್, ತುಂಬ ಚೆನ್ನಾಗಿದೆ.
ನಾವು ಕಸ್ಟಮರ್ ಸರ್ವೀಸಿಗೋಸ್ಕರ ಮಾಡಿರೋದು ನಾವು ಇದೆಲ್ಲ ನಿಮಗೆ.
ಹಾಂ, ನೀವೇ ಮಾಡಿರೋದು? ಓಕೆ, ಕೇಳಿದ್ರಲ್ಲ, ನರಸಿಂಹಸ್ವಾಮಿ ಸರೇ ಮಾಡಿರೋದು.
ಓ ಶೂರ್.
ತುಂಬ ಚೆನ್ನಾಗಿದೆ ಈ ವೆರೈಟೀಸು. ಸರ್ ಸ್ಟೋರ್ ವಿಸಿಟ್ ಮಾಡಿಬಿಟ್ಟು ಸರ್ಗೊಂದು ಹಾಯ್ ಕೂಡ.
ನೋಡಿ, ಇಷ್ಟು ನೋಡಿದ್ದೀರಾ, ಇದನ್ನು ನೀವು ನೋಡಿದರೆ five to ten percent designs selections ಎಲ್ಲ ಇನ್ನೂ ಭಾಳ ಇದೆ ನಿಮಗೆ.
ಹಾಂ,
ಪ್ರತಿಯೊಂದಕ್ಕೂ ಸರ್ಪ್ರೈಸ್ ಸೆಲೆಕ್ಷನ್ ಇರುತ್ತೆ, ಸರ್ಪ್ರೈಸ್ ಪ್ರೈಸ್ ಇರುತ್ತೆ. ಬನ್ನಿ, ನಮ್ಮ ಹೆಸರು RAMAA SILKಿಂದ ಮಾತಾಡೋದು. Thank you, thank you.
okay, thank you, thank you so much sir. So friends ನೋಡಿದ್ರಲ್ಲ, ಸೂಪರ್ ಆಗಿರುವಂಥ ವೆರೈಟೀಸು, ಕಲೆಕ್ಷನ್ಸು ಇದಲ್ಲದೆ ತುಂಬ ಇರುತ್ತೆ ಇಲ್ಲಿ. ಯಾರಿಗಾದ್ರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹತ್ರ ಏನಾದರೂ ಹೇಳಬೇಕಾ ಕಡೆ ಕಾಮೆಂಟಲ್ಲಿ ಎಲ್ಲದಕ್ಕಿಂತ ಮೇಲಾಗಿ Mode On ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you.